Welcome back. ಬೆಂಗಳೂರಿನ ಬೆಳಂದೂರಿನ ಖಾಸಗಿ ಕಂಪನಿಗೆ ಹುಸಿ ಬಾಂಬ್ ಬೆದರಿಕೆ ಪ್ರಕರಣ ಸಂಬಂಧ ನವನೀತ್ ಪ್ರಸಾದ್ ಎಂಬಾತನನ್ನ ಇದೀಗ ಬಂಧಿಸಲಾಗಿದೆ. ಆರೋಪಿ ಮಾರತಹಳ್ಳಿ ರಿಂಗ್ ರಸ್ತೆಯ ಇಕೋಸ್ಪೇಸ್ ಕ್ಯಾಂಪಸ್ನಲ್ಲಿರೋ ಐಬಿಡಿಒ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಿದ್ನಂತೆ. ಆದ್ರೆ ಟೀಮ್ ಲೀಡರ್ ಹಾಗೂ ನವನೀತ್ ನಡುವೆ ಹೊಂದಾಣಿಕೆ ಇರಲಿಲ್ವಂತೆ. ಹೀಗಾಗಿ ನವನೀತ್ ಕಂಪನಿ ಎಂಡಿಗೆ ಭೇಟಿಗೆ ಪ್ರಯತ್ನಿಸಿದ್ದ, ಅವಕಾಶ ಸಿಕ್ಕಿರ್ಲಿಲ್ಲ. ಹೀಗಾಗಿ ಕೆಲಸ ಬಿಟ್ಟಿದ್ದ ಆರೋಪಿ ಲೀಡರ್ಗೆ ಕ್ವಾಟ್ಲೆ ಕೊಡಬೇಕು ಅಂತ ಬೆದರಿಕೆ ಕರೆ ಮಾಡ್ತಿದ್ದಂತೆ. ಸದ್ಯ ಪೊಲೀಸರು ಆರೋಪಿಯನ್ನ ಬಂಧಿಸಿ ತನಿಖೆಯನ್ನ ನಡೆಸುತ್ತಿದ್ದಾರೆ. ಬೆಂಗಳೂರು ಟ್ರಾಫಿಕ್ ಸಮಸ್ಯೆ ನಿವಾರಣೆಗೆ ಮೆಟ್ರೋ ಉತ್ತಮ ಮಾರ್ಗ. ಆದ್ರೆ ಈ ಮಾರ್ಗದಲ್ಲಿ ಮೆಟ್ರೋ ಕಾಮಗಾರಿಯಿಂದ ವಾಹನ ಸವಾರರು ನಿತ್ಯ ನರಕವನ್ನ ಅನುಭವಿಸುತ್ತಿದ್ದಾರೆ.
ಆರು ವರ್ಷವಾದ್ರೂ ಮುಗಿಯದ ಡೈರಿ ಸರ್ಕಲ್ ಕಾಳೇನ ಅಗ್ರಹಾರ ಮೆಟ್ರೋ. ಗುಲಾಬಿ ಮಾರ್ಗದಲ್ಲಿ ಸಂಚರಿಸೋಕೆ ಕಾಯಬೇಕು ಇನ್ನೂ ಒಂದು ವರ್ಷ. ಬನ್ನೇರುಘಟ್ಟ ರಸ್ತೆಯಲ್ಲಿನ ಸಂಚಾರ ದಟ್ಟಣೆ ಬ್ರೇಕ್ ಹಾಕಲು ಕಳೆದ ಐದು ವರ್ಷಗಳ ಹಿಂದೆ ಆರಂಭಗೊಂಡ ಡೈರಿ ಸರ್ಕಲ್ ಕಾಳೇನ ಅಗ್ರಹಾರ ನಡುವಿನ ಮೆಟ್ರೋ ಮಾರ್ಗ ಇನ್ನೂ ಮುಗಿಯೋ ಲಕ್ಷಣ ಕಾಣಿಸ್ತಾ ಇಲ್ಲ. ಎರಡು ಮೂರು ಬಾರಿ ಗುತ್ತಿಗೆಯನ್ನು ಬದಲಿಸ್ತಾ ಇರೋದೇ ಮೆಟ್ರೋ ಕಾಮಗಾರಿ ವಿಳಂಬಕ್ಕೆ ಕಾರಣ. ಎರಡ್ ಸಾವಿರದ ಹದಿನೇಳರ ಸೆಪ್ಟೆಂಬರ್ನಲ್ಲಿ ಬನ್ನೇರುಘಟ್ಟ ರಸ್ತೆ ಕಾಮಗಾರಿಗಾಗಿ ಸಿಂಪ್ಲೆಕ್ಸ್ ಇನ್ಫ್ರಾಸ್ಟ್ರಕ್ಚರ್ ಸಂಸ್ಥೆಗೆ ಏಳು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ಮಾರ್ಗ ನಿರ್ಮಾಣಕ್ಕೆ ಐನೂರ ಎಪ್ಪತ್ತೊಂಬತ್ತು ಕೋಟಿ ಮೊತ್ತದ ಗುತ್ತಿಗೆ ನೀಡಲಾಗಿತ್ತು. ಆದರೆ ನಿಧಾನ ಪ್ರಗತಿ ಕಾರಣ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆ ಗುತ್ತಿಗೆ ರದ್ದುಗೊಳಿಸಿತ್ತು. ಬಳಿಕ ಜಿಆರ್ ಇನ್ಫ್ರಾಸ್ಟ್ರಕ್ಚರ್ಗೆ ಗುತ್ತಿಗೆ ನೀಡಲಾಗಿತ್ತು. ಜಿಆರ್ಐಎಲ್ ಸಂಸ್ಥೆಗೆ ಈಗ ಕಾರ್ಮಿಕ ಕೊರತೆ ಹಾಗೂ ವಾಹನ ದಟ್ಟಣೆ ಸವಾಲಾಗಿದೆ. ಐದು ಮೆಟ್ರೋ ಸ್ಟೇಷನ್ ಸೇರಿದಂತೆ ಏಳು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ಮಾರ್ಗವನ್ನ ಆರು ತಿಂಗಳಲ್ಲಿ ಮುಗಿಸಿಕೊಡೋದಾಗಿ ಹೇಳ್ತಿದ್ದಾರೆ.
ಆಕ್ಚುಲಾಗಿ ನಾವು ಕಾಳೇನಗರದಿಂದ ಗೊಟ್ಟಿಗೆರೆವರೆಗೂ ಏನು ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದನ್ನ ಇವಾಗ ನಾವು ಮಾಡ್ತಾ ಇರೋದು. ಯಾವಾಗ ಪ್ರಾಜೆಕ್ಟ್ ಸ್ಟಾರ್ಟ್ ಆಯಿತು ಆವಾಗ ಸಿಂಪ್ಲೆಕ್ಸ್ ಅನ್ನೋ ಒಂದು ಕಂಪ್ನಿ ಬೇರೆ ಕಂಪ್ನಿ ಮಾಡ್ತಾ ಇತ್ತು. ಲಾಕ್ಡೌನ್ ಆದಮೇಲೆ ಅವರು ಅವ್ರ ಕೈನಲ್ಲಿ ಆಗಿಲ್ಲ, ಅವ್ರನ್ನ ಟರ್ಮಿನೇಟ್ ಮಾಡಿ ಇದನ್ನು ನಮಗೆ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಇನ್ನೊಂದು ಸಿಕ್ಸ್ ಮಂತ್ಸಲ್ಲಿ ನಮ್ಮ ಕೆಲಸ, ವಯಾಡಕ್ಟ್ ಕೆಲಸ ಎಲ್ಲ ಮುಗೀತದೆ ಸರ್. ರೋಡಲ್ಲಿ ಏನೇನು ನಿಮಗೆ ಸ್ಟ್ರಕ್ಚರ್ ಕಾಣಿಸ್ತಾ ಇದೆ ಎಲ್ಲ ಮುಗೀತದೆ. ಸ್ಟೇಷನ್ ಕೆಲಸ ಫಿನಿಶಿಂಗ್ ವರ್ಕ್ ಮಾತ್ರ ಬ್ಯಾಲೆನ್ಸ್ ಇರ್ತದೆ. ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸಲ್ಲಿ ಎಲ್ಲ ಕಂಪ್ಲೀಟ್ ಆಗಿಬಿಡ್ತದೆ.
ಇನ್ನು ಡೈರಿ ಸರ್ಕಲ್ ಕಾಳೇನ ಅಗ್ರಹಾರ ನಡುವಿನ ನಮ್ಮ ಮೆಟ್ರೋ ಕಾಮಗಾರಿ ವಿಳಂಬದಿಂದ ವಾಹನ ದಟ್ಟಣೆ ದುಪ್ಪಟ್ಟಾಗಿದೆ. ಬನ್ನೇರುಘಟ್ಟ ಮಾರ್ಗವಾಗಿ ಸಾಗುವ ವಾಹನ ಸವಾರರು ಹೈರಾಣಾಗಿದ್ದಾರೆ. ಬೆಳಗ್ಗೆ ಶಾಲೆಗೆ ಕೂಡ ಮಕ್ಕಳು ಸಕಾಲಕ್ಕೆ ಹೋಗಲು ಆಗ್ತಾ ಇಲ್ಲ. ಮೆಟ್ರೋ ಕಾಮಗಾರಿಯ ವಸ್ತುಗಳನ್ನ ರಸ್ತೆಗೆ ಹಾಕಿರೋದು ಇನ್ನಷ್ಟು ಅಧ್ವಾನಕ್ಕೆ ಕಾರಣವಾಗಿದೆ.
ಮೆಟ್ರೋ ಕೆಲಸ ಸುಮಾರು ಏಳು ಎಂಟು ವರ್ಷದಿಂದ ಕೆಲಸ ಸ್ಟಾರ್ಟ್ ಆಗಿದೆ. ಆದರೆ ತುಂಬ ಸ್ಲೋ ಆಗಿ ನಡೀತಾ ಇದೆ ಕೆಲಸ, ಯಾವುದು ಪರಿಪೂರ್ಣವಾಗಿ ಕೆಲಸ ನಡೀತಾ ಇಲ್ಲ ಇಲ್ಲಿ. ಇಲ್ಲಿ ಇದರಿಂದ ನಮ್ಮ ಕಾಳೆನಗರ ವಿಲೇಜ್ಗಾಗಲಿ ಇಲ್ಲಿ ಬನ್ನೇರುಘಟ್ಟ ರೋಡಲ್ಲಿ ತುಂಬ ತೊಂದರೆ ಆಗ್ಬಿಟ್ಟಿದೆ.
ಇಲ್ಲಿ ಮೆಟ್ರೋ ಇಂದ ಇಲ್ಲಿ ತುಂಬಾ ಮಕ್ಕಳಿಗೆ ಟ್ರಾಫಿಕ್ ಜಾಸ್ತಿ, ರೋಡ್ ದಾಟಕ್ಕೆ ಅವ್ರಿಗೆ ಭಯ ಆಗ್ತೈತೆ. ನಾವೇ ದಾಟಿಸ್ಬೇಕು ಅವ್ರನ್ನ. ಫುಲ್ ಟ್ರಾಫಿಕ್ ಆಗ್ತವೆ. ಒಂದು ಮೂರು ಸಾವಿರ ಜನ ಮಕ್ಕಳು ಬರ್ತಾರೆ, ಅದೇ ಪ್ರಾಬ್ಲಮ್ಮು. ಬಸ್ಗಳು ನಿಲ್ಸಲ್ಲ.
ನಮ್ಮ ಮೆಟ್ರೋಗೆ ದುಡಿತಾ ಇದ್ದ ಉತ್ತರ ಭಾರತದ ವಲಸೆ ಕಾರ್ಮಿಕರು ಈಗ ತವರಿನತ್ತ ಮುಖ ಮಾಡಿರೋದೇ ಕಾಮಗಾರಿ ವಿಳಂಬಕ್ಕೆ ಕಾರಣ ಎನ್ನಲಾಗ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗಡೆ ಇಲ್ಲಿ ಕಾಮಗಾರಿ ಕಂಪ್ಲೀಟ್ ಆಗಿ ಈ ಭಾಗದ ವಾಹನ ದಟ್ಟಣೆ ಸುಧಾರಿಸಬೇಕಾಗಿದೆ. Adoor Chandru, news eighteen, Anekal.